ಎಲ್ಲರಿಗೂ ನಮಸ್ಕಾರ. ನಿನ್ನೆಯಿಂದ ಮುಂದುವರಿಯೋದಾದ್ರೆ ಈ ವಿಜಯನಗರದಂಥ ಈಗ ನಿನ್ನೆ ಎಲ್ಲ ಎಷ್ಟೆಲ್ಲ ವರ್ಣನೆ ಮಾಡಿದ್ರು ರಾಬರ್ಟ್ ಸಿವೆಲ್ ಅಂತ ನಾನು ನಿಮ್ಗೆ ಹೇಳಿದ್ದೀನಲ್ಲ. ಆದ್ರೆ ಏನಪ್ಪ ನಮ್ ದುರಂತ ಅಂದ್ರೆ ವಿಜಯನಗರದಲ್ಲಿ day to day history analysis ನಮ್ಗೆ ಸಿಕ್ಲಿಲ್ಲ, ಅವನಿಗೂ ಸಿಕ್ಲಿಲ್ಲ ಇಲ್ಲಿವರೆಗೆ. ಇದಾದ್ಮೇಲೆ ಇದು, ಈ ರಾಜ ಆದ್ಮೇಲೆ ಈ ರಾಜ, ಈ ರಾಜ ಆದ್ಮೇಲೆ ಈ ರಾಜ, ಮಧ್ಯದಲ್ಲಿ ಏನಾಯ್ತು, ಇದೆಲ್ಲ ಬಿಡಿ ಬಿಡಿಯಾಗಿ ಬಿಡಿ ಬಿಡಿಯಾಗಿ ಸಿಕ್ಕಿದೆ ಅವನಿಗೆ. ಅದನ್ನೆಲ್ಲ ಜೋಡಿಸ್ಕೊಂಡು ಅವನು ಈ ದಾಖಲೆ ತಯಾರು ಮಾಡಿದ್ದಾನೆ. ಸಂಪೂರ್ಣವಾಗಿ ಸಿಕ್ಕದೆ ಹೋಯ್ತು ಅವನಿಗೆ. ಹಂಗಾಗಿ ನಾವು ಓದ್ಬೇಕಾದ್ರೂ ಹೌದಾ, ಇದಾದ್ಮೇಲೆ ಏನಾಗಿರ್ಬೋದು, ಅದಾದ್ಮೇಲೆ ಏನಾಗಿರ್ಬೋದು ಅನ್ನೋದು ಅವನಿಗೂ ಸ್ವಲ್ಪ ಹಲವಾರು ಡೌಟ್ಗಳು ಕಾದಿದೆ. ಆದರೆ ಅಲ್ಲಿ ಇಲ್ಲಿ ಸಿಕ್ಕಂತ ಶಾಸನಗಳು, ಐರೋಪ್ಯ ಪ್ರವಾಸಿಗರು ಬಂದು ಬರೆದಂತ ದಾಖಲೆಗಳ ಬಿಡಿ ಬಿಡಿಯಾಗಿ ಅಲ್ಲಲ್ಲಲ್ಲಿ ಕೆಲವರು ಪ್ರಮುಖವಾದ ಪ್ರವಾಸಿಗರು ಇದ್ರು, ಅಬ್ದುಲ್ ರಜಾಕು, ನ್ಯೂನಿಚ್ಚು ಮತ್ತೆ ಇಬ್ನೆ ಬತೂತ ಇಂಥವ್ರಲ್ಲದೆ ಬೇರೆಯವರು ಬಂದಿರ್ತಾರಲ್ಲ, ಅವರು ಬರೆದಂತ ಪ್ರವಾಸಿ ಕಥನಗಳು, ಅವ್ರು ಬರೆದಂತ ಡೈರಿಗಳು ಆಗಾಗ ಸಿಕ್ಕು ಅದನ್ನ ಇದಕ್ಕೆ ಕನೆಕ್ಟ್ ಮಾಡಿ, ಕನೆಕ್ಟಿಂಗ್ the dots ಮಾಡಿ ಇವನು ಇದನ್ನ ಹೆಣೆದಿದ್ದಾನೆ. ಇವನು ಎಲ್ಲಿಂದ ಶುರು ಮಾಡ್ತಾನೆ ಇದನ್ನ? ವಿಜಯನಗರ ಸಾಮ್ರಾಜ್ಯದ ಇಂಪಾರ್ಟೆನ್ಸ್ ಆಫ್ vijayanagarakingdom ಯಾವಾಗ ನಮಗೆ ಗೊತ್ತಾಗುತ್ತೆ ಅಂದ್ರೆ ಒಂದು ಸಾವಿರದ ಒಂದನೇ ಇಸ್ವಿನಲ್ಲಿ ಗಜ್ನಿ ಮಹಮ್ಮದನ ದಾಳಿಯಿಂದ. ಇದು ತರ್ಟೀನ್ ತರ್ಟಿ ಸಿಕ್ಸ್ ಅಲ್ಲಿ ಶುರುವಾಯ್ತಲ್ಲ, ಮುನ್ನೂರು ವರ್ಷಗಳ ಕೆಳಗೆ ಗಜ್ನಿ ಮೊಹಮ್ಮದ್ ದಾಳಿ ಶುರು ಮಾಡ್ತಾನೆ. ಭಾರತದ ಮೇಲೆ ಮೊದಲ ದಾಳಿ ಅವಂದು. ಮೊದಲು ಅವನು ದಂಡೆತ್ತಿ ಬರ್ತಾನೆ ಮುಲ್ತಾನಿನ ಮೇಲೆ. ಪಂಜಾಬ್, ಪಂಜಾಬ್ ಅಂದ್ರೆ ಪಾಕಿಸ್ತಾನಲ್ಲಿ ಒಂದು ಪಂಜಾಬ್ ಇದೆ, ನಾನು ನಿಮ್ಗೆ ಹೇಳಿದ್ದೀನಿ ಆಗ್ಲೇ ಇದನ್ನ. ಪಂಜಾಬದ ಮೇಲೆ ಮುಲ್ತಾನ್, ಪಾಕಿಸ್ತಾನಿ ಮುಲ್ತಾನಿ ಮಿಟ್ಟಿ ಇದನ್ನು ಹೇಳಿದ್ದೀನಲ್ಲ ನಿಮ್ಗೆ. ಮುಲ್ತಾನ್ ಮೇಲೆ, ಪಂಜಾಬ್ ಮೇಲೆ ದಾಳಿ ಮಾಡ್ತಾನೆ. ಇವನೇನು ಗಜ್ನಿ ಮಹಮ್ಮದ್ ದಾಳಿ ಏನಪ್ಪಾ ಅಂತಂದ್ರೆ, ಇವನು ಹಿಟ್ ಅಂಡ್ ರನ್. ಇವನು ಬರೋದು ದರೋಡೆ ಮಾಡೋದು, ಇವನು ಇದು ಅಪ್ಪಟ ದರೋಡೆಕೋರ. ಗಜ್ನಿ ಮೊಹಮ್ಮದ್ is ಅಪ್ಪಟ ದರೋಡೆಕೋರ ಅವನಷ್ಟೇ, ಇನ್ನೇನಿಲ್ಲ. ಬಂದ ದರೋಡೆ ಮಾಡ್ದ ತಗೊಂಡೋದ, ಬಂದ ದರೋಡೆ ಮಾಡ್ದ ತಗೊಂಡೋದ, ಇವನು ಇಲ್ಲಿ ನಿಲ್ಲಲಿಲ್ಲ ಅವನು. ಈ ದಾಳಿಗಳು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಮೇಲಿಂದ ಮೇಲೆ ದಾಳಿ ಮಾಡ್ತಾ ಇದ್ದೆ ಗಜ್ನಿ ಘೋರಿಗಳೆಲ್ಲ. ಆದರೆ ಅದಾಗಿ ಎರಡು ಶತಮಾನಗಳಾದ್ಮೇಲೆ ಮಹಮ್ಮದಿಯರು ಬಂದು ಡೆಲ್ಲಿನ ಭದ್ರವಾಗಿ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಮಹಮ್ಮದಿಯರು ಬಂದು ಡೆಲ್ಲಿನ ಭದ್ರವಾಗಿ ಇಟ್ಕೊಂಡು ಕೂತ್ಕೊಳ್ಳುವುದರೊಂದಿಗೆ ನಮ್ಮ ಅವಧಿ ಶುರುವಾಗುತ್ತೆ ಅಂತ ಇವನು ಬರೆದಿದ್ದಾನೆ. ಏನಂತ ಬರೀತಾನೆ? ಮಹಮ್ಮದಿಯರು ಎರಡೂವರೆ ಶತಮಾನಗಳ ನಂತರ ಬಂದು ದೆಹಲಿಯಲ್ಲಿ ಶಾಶ್ವತವಾಗಿ ನೆಲೆಯೂರಿದರು. ಯುದ್ಧಗಳ ಮೇಲೆ ಯುದ್ಧವು ಜರುಗಿದವು. ಅಂದಿನಿಂದ ಉತ್ತರ ಭಾರತ ನೆಮ್ಮದಿಯನ್ನ ಕಳೆದುಕೊಂಡಿತು. ನೋಡ್ರಿ, ಒಂದು ಲೈನಲ್ಲೇ ಹೇಳ್ಬಿಟ್ಟ ಅಂತ. ಒಂದು ಲೈನ್ನಲ್ಲಿ ಉತ್ತರ ಭಾರತದ ಭಾರತದ ಸ್ಥಿತಿಗತಿ ಹೇಗಿತ್ತು ಒಂದೇ ಲೈನಲ್ಲಿ. ಮಹಮ್ಮದಿಯರು ಬಂದು ಶಾಶ್ವತವಾಗಿ ನೆಲೆಯೂರಿದರು, ಯುದ್ಧದ ಮೇಲೆ ಯುದ್ಧಗಳು ಜರುಗಿದರು. ಅಂದಿನಿಂದ ಉತ್ತರ ಭಾರತ ನೆಮ್ಮದಿಯನ್ನ ಕಳೆದುಕೊಂಡಿತು. ಹದಿಮೂರನೇ ಶತಮಾನದ ಕೊನೆಗೆ ಮಹಮ್ಮದಿಯರು ದಿಲ್ಲಿಯಲ್ಲಿ ಗಟ್ಟಿಯಾಗಿ ಮತ್ತು ಶಾಶ್ವತವಾಗಿ ನೆಲೆಯೂರಿದರು. ನೋಡ್ರಿ, ಆ? ಮತ್ತು ದಕ್ಕನ್ನಿನತ್ತ ವಲಸೆ ಬರ ಹತ್ತಿದರು. ಇದು ಆತಂಕಕಾರಿ ವಿಚಾರ.
ಸಾವಿರದ ಇನ್ನೂರ ಅರವತ್ತೆರಡರಲ್ಲಿ ದಿಲ್ಲಿಯ ರಾಜನಾದಂಥ ದಿಲ್ಲಿಯ ರಾಜನ ಸೋದರಳಿಯನಾದಂಥ ಅಲ್ಲಾವುದ್ದೀನ್ ಖಿಲ್ಜಿ ಸಾವಿರದ ಇನ್ನೂರ ತೊಂಬತ್ತರಲ್ಲಿ ದೇವಗಿರಿಯ ದೊರೆ ರಾಮಚಂದ್ರ ದೇವನ ಮೇಲೆ ಯುದ್ಧ ಮಾಡುವುದರೊಂದಿಗೆ ದಕ್ಕನ್ನಿನ ಮೇಲೆ ದಾಳಿ ಶುರುವಾಯಿತು. ಅಲಾವುದ್ದೀನ್ ಖಿಲ್ಜಿ ಟ್ವೆಲ್ ನೈನ್ಟೀನಲ್ಲಿ ಬಂದು ದೇವಗಿರಿ, ಇವತ್ತಿನ ದೌಲತಾಬಾದ್, ಅವತ್ತಿನ ದೇವಗಿರಿ, ಆ ದೇವಗಿರಿಯ ರಾಜ ರಾಮತೆ ಸೇವೂಡರ ದೊರೆ ಅಥವಾ ಯಾದವರ ದೊರೆ ರಾಮಚಂದ್ರ ದೇವನ ಮೇಲೆ ದಾಳಿ ಮಾಡ್ತಾನೆ. ಇವನು ಗೊತ್ತಿರುತ್ತೆ ರಾಮಚಂದ್ರ ದೇವನಿಗೆ ನಾನು ಅವನ ಜೊತೆ ಯುದ್ಧ ಮಾಡಲಾರೆ ಅಂತ. ಒಂದು ಯುದ್ಧ ಗೆಲ್ತಾನೆ, ಒಂದು ಯುದ್ಧ ಸೋಲ್ತಾನೆ, ಕಪ್ಪ ಕೊಡ್ತೀನಿ ಅಂತ ಒಪ್ಕೋತಾನೆ, ಕಪ್ಪ ಕೊಡೋಕ್ಕಾಗೋದಿಲ್ಲ. ಕೊನೆಗೆ ಎಲ್ಲಿಗೆ ಬರುತ್ತೆ ಅಂತಂದ್ರೆ ದೇವಗಿರಿಯ ಯಾದವರ ದೊರೆ ರಾಮಚಂದ್ರ ದೇವ ತನ್ನ ಮಗಳನ್ನ ಅಲ್ಲಾವುದ್ದೀನ್ ಖಿಲ್ಜಿಯ ಮಗನಿಗೆ ಕೊಟ್ಟು ಮದುವೆ ಮಾಡಿಕೊಂಡು ಕಾಂಪ್ರಮೈಸ್ ಮಾಡ್ಕೋತಾನೆ. ನೋಡ್ರಿ, ಹ ಎಷ್ಟೆಲ್ಲ ಕಷ್ಟಪಟ್ಟು ಇದನ್ನು ಉಳಿಸ್ಕೊಂಡಿದ್ದಾರೆ ನಮ್ಮ ರಾಜರು ಅನ್ನೋದರ ಪೇನು. ಸಿ, ನೀನು ಯುದ್ಧದಲ್ಲಿ ಸಾಯೋದು it's a different thing, ಆದರೆ ಇಂಚಿಂಚು ಇಂಚಿಂಚು ನೋವು ತಿಂದು ಸಾಯೋದಿದೆಯಲ್ಲ, ಅವಮಾನ, ಸೋಲು, ಹಿಂಸೆ, ಅಪಮಾನ, ನೋವು, ಇದು ತಿಂದು ಸಾಯೋದಿದೆಯಲ್ಲ, ಅದು ಬೆಲೆ ಕಟ್ಟಲಾಗದ್ದು. ಅದನ್ನ ನಮ್ಮ ಪೂರ್ವಸೂರಿಗಳು ಮಾಡಿದ್ದಾರೆ. ಹಾಗಾಗಿ ನಾವು ಅವರನ್ನು ನೆನ್ಕೋಬೇಕು. ಸಾವಿರದ ಇನ್ನೂರ ತೊಂಬತ್ತರಲ್ಲಿ ಅಲಾವುದ್ದೀನ್ ಖಿಲ್ಜಿ ದಾಳಿ ಮಾಡಿದಾಗ ಕಪ್ಪ ಕೊಡಕ್ಕಾಗದೇ ಇದ್ದಾಗ ಇವನು ತನ್ನ ಮಗಳನ್ನ ಅವನ ಮಗನಿಗೆ ಕೊಡ್ತಾನೆ. ಆಮೇಲೆ ಅವನ್ ಸಾಲ್ದು ಅಂತ ಅವನ ಗುಲಾಮ ಹಜಾರ್ ದಿನಾರಿ, ಯಾರು ಹೇಳಿ, ಮಲ್ಲಿಕ್ ಕಫೂರ್, ಅವನು ಹಜಾರ್ ದಿನಾರಿ ಅಂತ ಕರೀತಾರೆ. ಯಾಕೆಂತಂದ್ರೆ ಈ ಗುಲಾಮನನ್ನ ಅಲಾವುದ್ದೀನ್ ಖಿಲ್ಜಿ ಪರ್ಷಿಯಾದ ಮಾರುಕಟ್ಟೆಯಲ್ಲಿ ಒಂದು ಸಾವಿರ ದಿನಾರಗಳನ್ನ ಕೊಟ್ಟು ಖರೀದಿಸಿದ್ದ. ಅವತ್ತಿನ ಕಾಲಕ್ಕೆ ಅವನು ಅತ್ಯಂತ ಸುಭಗನಾಗಿದ್ದಂಥ ಹಿಜಡ, ಅತ್ಯಂತ ಸುಂದರನಾಗಿದ್ದಂಥ ಹಿಜಡ, ಖೋಜ, ನೀವೇನ್ ಹೇಳ್ತೀರಾ ಅದು ತೃತೀಯ ಲಿಂಗಿ, ಅತ್ಯಂತ ಸುಂದರನಾಗಿದ್ದ ಅವನು. ಹಾಗಾಗಿ ಅವನನ್ನ ಹಜಾರ್ ದಿನಾರಿ ಅಂತ ಕರೀತಾರೆ. ಬ್ರೇಕ್. ಏನು, ನೀವು ಹಿಂದಿ ಪಿಕ್ಚರ್ ಪದ್ಮಾವತ್ ನೋಡಿದ್ರೆ ಇವನು ಹೆಂಗಿದ್ದ ಅಂತ ಅದ್ರಲ್ಲಿ ತೋರಿಸಿದ್ದಾರೆ, ತೋರಿಸೋ ಪ್ರಯತ್ನ ಮಾಡಿದ್ದಾರೆ, ಅದನ್ನ ನೋಡಿ ನೀವು, ಆಯ್ತಾ. ಅಲಾವುದ್ದೀನ್ ಖಿಲ್ಜಿಯ ದಾಳಿಯನ್ನೇ ಅವ್ರು ತೋರಿಸಿದವರು, ಆಯ್ತಾ. ಇವನು ಎಷ್ಟು ನೋಡೋದಕ್ಕೆ ಸುಂದರವಾಗಿದ್ನೋ ಅಷ್ಟೇ ಪರಮ ಕ್ರೂರಿ. ದ್ವಾರ ಸಮುದ್ರದ ವೈಭವದಿಂದ ಮೆರೆಯುತ್ತಿದ್ದಂಥ ದ್ವಾರ ಸಮುದ್ರವನ್ನ ಹಳೆ ಬೀಡನ್ನಾಗಿ ಮಾಡಿದ ಕುಖ್ಯಾತಿ ಮಲ್ಲಿಕಾಫರನಿಗೆ ಸಲ್ಲಬೇಕು. ಅದನ್ನ ಒಡೆದಾಕಿದವನು ಇವನೇನೆ. ಹಳೆ ಬೀಡು ಸೋಮನಾಥಪುರದ ಮೇಲೆ ದಾಳಿ ಮಾಡಿದವನು ಇದೇ ಮಲ್ಲಿಕಾಫರ್, ಹಜಾರ್ ದಿನಾರಿ. ಅವನು ಬಂದು ಇವನೊಂದ್ಸಲಿ ದಾಳಿ ಮಾಡ್ತಾನೆ. ಸಾವಿರದ ಇನ್ನೂರ ತೊಂಬತ್ತರಲ್ಲಿ ದಿಲ್ಲಿಯ ರಾಜನ ಸೋದರಳಿಯನಾದ ಅಲ್ಲಾವುದ್ದೀನ್ ಖಿಲ್ಜಿ ದೇವಗಿರಿಯನ್ನು ವಶಪಡಿಸಿಕೊಂಡ. ಸಾವಿರದ ಮುನ್ನೂರ ಮೂರರಲ್ಲಿ ವಾರಂಗಲನ್ನು ಅಡಗಿಸಲಾಯಿತು. ಸಾವಿರದ ಮುನ್ನೂರ ಆರರಲ್ಲಿ ದೇವಗಿರಿಗೆ ಮತ್ತೊಂದು ಬಾರಿ ಬಂದ. ಸಾವಿರದ ಮುನ್ನೂರ ಒಂಬತ್ತೊಂದರಲ್ಲಿ ಪುನಃ ಮಲ್ಲಿಕಾಫರ್ ಬಂದು ದಕ್ಕನ್ನಿಗೆ ನುಗ್ಗಿ ವಾರಂಗಲನ್ನು ವಶಪಡಿಸಿಕೊಂಡ. ದ್ವಾರ ಸಮುದ್ರದ ಹೊಯ್ಸಳರ ಬಳ್ಳಾಳ ಹಳೆಯ ರಾಜಧಾನಿಯನ್ನು ಸಾವಿರದ ಮುನ್ನೂರ ಹತ್ತರಲ್ಲಿ ವಶಪಡಿಸಿಕೊಳ್ಳಲಾಯಿತು. ಅದನ್ನ ನಾನು ಹೇಳಿದ್ದು. ಥರ್ಟೀನ್ ಟೆನ್ ಅಲ್ಲಿ ದ್ವಾರ ಸಮುದ್ರವನ್ನು ಹಳೆ ಬೀಡನ್ನಾಗಿ ಮಾಡಿಬಿಟ್ರು ಇವರೆಲ್ಲ ಸೇರ್ಕೊಂಡು, ಆಯ್ತಾ. ಮುಂದೆ ಮಲ್ಲಿಕಾಫರ್ ಕರಾವಳಿಗೆ ನಡೆದ. ಅಲ್ಲಿ ಮಸೀದಿಯನ್ನು ಕಟ್ಟಿಸಿದ ಮೇಲೆ ಅಪರಿಮಿತ ಕೊಳ್ಳೆಯೊಂದಿಗೆ ತನ್ನ ಒಡೆಯನಿಗೆ ಒಡೆಯನಿಗೆ ವಾಪಸ್ಸು ಬಂದ, ಒಡೆಯನೆಡೆಗೆ ವಾಪಸ್ಸು ಬಂದ. ಅಪರಿಮಿತ ಕೊಳ್ಳೆ ಎಷ್ಟು ಹೊಡೆದಿರ್ಬೋದು. ಇಲ್ಲೆಲ್ಲ ದಾಳಿಗಳನ್ನ ಮಾಡಿಕೊಂಡು ಅಪರಿಮಿತ ಕೊಳ್ಳೆಯೊಂದಿಗೆ ತನ್ನ ಒಡೆಯ ನೆಡೆಗೆ ವಾಪಸಾದ. ಸಾವಿರದ ಮುನ್ನೂರ ಹನ್ನೆರಡರಲ್ಲಿ ಮತ್ತೊಂದು ಯುದ್ಧ ಆಯಿತು. ಆರು ವರ್ಷಗಳ ನಂತರ ಮುಬಾರಕ್ ದೇವಗಿರಿಗೆ ಸಾಗಿದ. ನೋಡಿ, ಇಲ್ಲಿ ಹೇಳ್ತಾನೆ, ಅದಾದ ಆರು ವರ್ಷಗಳ ನಂತರ ದೇವಗಿರಿಯ ರಾಜನಾದ ಅವತ್ತಿನ ರಾಜನಾಗಿದ್ದಂಥ ಹರಿಪಾಲ ದೇವನನ್ನ, ಅವತ್ತಿನ ದೇವಗಿರಿಯ ರಾಜನಾಗಿದ್ದಂಥ ಹರಿಪಾಲ ದೇವನನ್ನ ಸಜೀವವಾಗಿ ಚರ್ಮವನ್ನ ಸುಲಿಸಿದ. ಸಜೀವವಾಗಿ ಚರ್ಮ ಸುಲಿಸಿ ಅವನನ್ನ ಬರ್ಬರವಾಗಿ ಕೊಂದು ಕತ್ತನ್ನು ಕತ್ತರಿಸಿ ಕೋಟೆಯಲ್ಲಿ ನೇತು ಹಾಕಿದ. ಕೋಟೆಯ ಬಾಗಿಲಿಗೆ ನೇತು ಹಾಕಿದ. ಅವನದೇ ನಗರದ ಪ್ರವೇಶ ದ್ವಾರದ ಮೇಲೆ ನೆಟ್ಟ. ಸಾವಿರದ ಮುನ್ನೂರ ಇಪ್ಪತ್ತ್ ಮೂರರಲ್ಲಿ ವಾರಂಗಲ್ಲಿನ ಪತನವಾಯಿತು. ನೋಡ್ರಿ, ನೀವು ಇಮ್ಯಾಜಿನ್ ಮಾಡಿ, ಈಗ ನಮ್ಮ ಪುರಾಣಗಳಲ್ಲಿ ಹೇಳೋ ಹಾಗೆ ಸ್ವರ್ಗ ನರಕಗಳ ಕಲ್ಪನೆ, ನರಕದಲ್ಲಿ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅಂತಿತ್ತಲ್ಲ, ಅದನ್ನೆಲ್ಲ ಭೂಮಿ ಮೇಲೆ ನಮ್ಮ ರಾಜ ಮಹಾರಾಜಗಳು ತಿಂದಿದ್ದಾರೆ. ಮಹಾರಾಜರು ಅಂದ್ರೆ ಸುಮ್ಮನೆ ಅಲ್ಲ, ಅದು ನೆತ್ತಿಯ ಮೇಲೆ ತೂಗುವ ಕತ್ತಿ, ಮುಳ್ಳಿನ ಸಿಂಹಾಸನ ಅಂತ ನಮ್ಮ ಹಿರಿಯರು ಹೇಳೋರು ಯಾವಾಗಲೂ. ಹಾಗೆ ರೀ ನೋಡ್ರಿ, ಇವನು ಆ ಈ ಯಾರಪ್ಪ ಹರಿಪಾಲ ದೇವ, ಆ ಹರಿಪಾಲ ದೇವ ಸಾವಿರದ ಮುನ್ನೂರ ಹನ್ನೆರಡನೇ ಇಸ್ವಿನಲ್ಲಿ ಸಜೀವವಾಗಿ ಅವನ ಚರ್ಮವನ್ನ ಸುಲಿಸ್ದ ಅಂದ್ರೆ ಲೆಕ್ಕಾಕ್ರಿ, ನಮ್ಮೊಂದು ಗುಂಡು ಸೂಜಿ ಚುಚ್ಚಿರು ಸಾಯಂಕಾಲ ತನಕ ನೋಯುತ್ತಲ್ರಿ. ಸಜೀವವಾಗಿ ಅವನ ಚರ್ಮವನ್ನ ಸುಲಿಸಿ ಕತ್ತನ್ನ ಕತ್ತರಿಸಿ ಅವನದೇ ಕೋಟೆಯ ಮೇಲೆ ನೆಟ್ಟ ಅನ್ಬೇಕಾದ್ರೆ ದಾಳಿ ಅಂದ್ರೆ ಎಷ್ಟು ಬರ್ಬರವಾದ ದಾಳಿ. ಆ ಇಡೀ ಭಾರತ ನಲುಗಿ ಹೋಗಿತ್ತು, ಹೆದರಿ ಹೋಗಿತ್ತು. ಇಂಥ ಟೈಮಲ್ಲಿ ಬಂದಿದ್ದು ರೀ ಇವರು ತರ್ಟೀನ್ ತರ್ಟಿ ಸಿಕ್ಸ್ ಅಲ್ಲಿ ವಿಜಯನಗರ ಸಾಮ್ರಾಜ್ಯ. ಎರಡೂವರೆ ಶತಮಾನಗಳಷ್ಟು ಹಿಂದೂಗಳ ರಕ್ಷಕ. ಸಾಮಾನ್ಯದ ಮಾತೇನ್ರಿ, ಸಾಮಾನ್ಯದ ಮಾತೇನ್ರಿ? ಎರಡೂವರೆ ಶತಮಾನ, ಇನ್ನೂರೈವತ್ತು ವರ್ಷಗಳಷ್ಟು ಕಾಲ ಹಿಂದೂಗಳನ್ನ, ದೇವಸ್ಥಾನಗಳನ್ನ ರಕ್ಷಣೆ ಮಾಡಿದ ಕೀರ್ತಿ ವಿಜಯನಗರದ ಅರಸರಿಗೆ ಸಲ್ಲಬೇಕು, ಅನುಮಾನವೇ ಇಲ್ಲ, ನೋ ಡೌಟ್, ಪೀರಿಯಡ್. ನೋಡ್ರಿ ಮುಂದಕ್ಕೇನ್ ಬರೀತಾನೆ. ಹೀಗೆ ನಮ್ಮ ಇತಿಹಾಸ ಪ್ರಾರಂಭವಾಗುವ ಸುಮಾರು ಸಾವಿರದ ಮುನ್ನೂರ ಮೂವತ್ತರ ಕಾಲಕ್ಕೆ, ನಮ್ಮ ಇತಿಹಾಸ ಅಂದ್ರೆ ಇಲ್ಲಿ ಈ ಪುಸ್ತಕದಲ್ಲಿರೋ ವಿಜಯನಗರದ ಇತಿಹಾಸ. ಹೀಗೆ ನಮ್ಮ ಇತಿಹಾಸ ಪ್ರಾರಂಭವಾಗುವ ಸುಮಾರು ಸಾವಿರದ ಮುನ್ನೂರ ಮೂವತ್ತರ ಕಾಲಕ್ಕೆ ವಿಂಧ್ಯದವರೆಗಿನ, ವಿಂಧ್ಯ ಅಂದ್ರೆ ಮಧ್ಯಪ್ರದೇಶ್, ವಿಂಧ್ಯ ಪರ್ವತ, ನೀವೆಲ್ಲ ಪುರಾಣದಲ್ಲಿ ಕೇಳಿದ್ದೀರಿ, ವಿಂಧ್ಯ ಪರ್ವತ, ವಿಂಧ್ಯ ರಾಜ. ವಿಂಧ್ಯದವರೆಗಿನ ಉತ್ತರ ಭಾರತವೆಲ್ಲ ಮುಸ್ಲಿಮರ ಆಳ್ವಿಕೆಯಲ್ಲಿ ಭದ್ರವಾಗಿ ಸ್ಥಾಪಿತವಾಗಿತ್ತು. ಅಲ್ಲಿವರೆಗೆಲ್ಲ ಇಟ್ಕೊಂಡ್ಬಿಟ್ಟಿದ್ರು ಅವರು, ಬೇರೆ ಚಾನ್ಸೇ ಇರಲಿಲ್ಲ, ಎಲ್ಲ ಅವರ ಹತ್ರನೇ ಊಟ ಆಗೋಗಿ. ಆ ಧರ್ಮದ ಅನುಯಾಯಿಗಳು ದಕ್ಕನನ್ನು ದಾಟಿದ್ದರು ಮತ್ತು ದಕ್ಷಿಣವನ್ನು ಅದೇ ಗತಿಯ ಭಯ ಕಾಡ್ತಾ ಇತ್ತು. ಅರ್ಥ ಆಯ್ತೇನ್ರಿ? ದಕ್ಷಿಣದಲ್ಲೂ ಅದೇ ರೀತಿಯ ಭಯ ಕಾಡ್ತಾ ಇತ್ತು. ರಾಜ ಮಹಾರಾಜರಿಗೆ ಮಾತ್ರ ಅಲ್ಲ, ಜನಸಾಮಾನ್ಯರಿಗೂ ಭಯ ಕಾಡ್ತಾ ಇತ್ತು. ಗೊತ್ತಾಯ್ತಾ? ಅದಕ್ಕೇನೆ ಈ ಮುಸುಕು ಹಾಕೋ ಪದ್ಧತಿ ನಮ್ಮ ಹೆಂಗಸರಲ್ಲಿ ಬಂದಿದ್ದು. ಸೀರೆ ಸೆರಗು ಇವತ್ತಿಗೂ ನೀವು ನಾರ್ತ್ ಇಂಡಿಯನ್ಸ್ನವರು ಅವ್ರು ಸೆರಗಿ ಸೆರಗು ಹಾಕ, ಯಾಕಂದ್ರೆ ಕಾಣಬಾರ್ದು, ಸಾರಿ, ಸುಂದರವಾದ ಹೆಣ್ಮಕ್ಳು ನೋಡಿದ್ರೆ ಹೊತ್ಕೊಂಡು ಹೊರಟೋಗೋರು. ಬಾಲ್ಯ ವಿವಾಹ ಪದ್ಧತಿ ಜಾರಿಗೆ ಬಂದಿದ್ದು ಹತ್ತನೇ ಶತಮಾನದಿಂದ ಈಚೆಗೆ, ಅದಕ್ಕೆ ಮುಂಚೆ ಇರ್ಲಿಲ್ಲ ರೀ ಬಾಲ್ಯ ವಿವಾಹ ಪದ್ಧತಿ. ನಮ್ಮ ದೇಶದಲ್ಲಿ ಗಂಡಸರಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಹೆಣ್ಣು ಮಕ್ಕಳಿಗೂ ಅಷ್ಟೇ ಪ್ರಾಮುಖ್ಯತೆ ಇತ್ತು. ಶಾತವಾಹನರ ಕಾಲದಲ್ಲಿ ಮಾತೃಪ್ರಧಾನ ವ್ಯವಸ್ಥೆ ಜಾರಿಯಲ್ಲಿತ್ತು. ಮಾತೃಪ್ರಧಾನ ವ್ಯವಸ್ಥೆ ಗೊತ್ತಾ? ಅವನ ರಾಜನ ಹೆಸರು ಶಾ ಶಾತವಾಹನ ಅಂದ್ರು ಕ್ರಿಸ್ತಪೂರ್ವ ಒಂದರಿಂದ ಕ್ರಿಸ್ತಪೂರ್ವ ಒಂದರವರೆಗೆ, ಕ್ರಿಸ್ತಪೂರ್ವ ಒಂದರಿಂದ ಕ್ರಿಸ್ತ ಶಕ ಒಂದರವರೆಗೆ, ಗೊತ್ತಾಯ್ತಾ? ಒಂದನೇ ಶತಮಾನದ ಹಿಂದೆ ಒಂದನೇ ಶತಮಾನದವರೆಗೆ ಶಾತವಾಹನರು ನಮ್ಮನ್ನು ಆಳಿದ್ರು, ಈ ಕರ್ನಾಟಕದ ಉತ್ತರ ಭಾಗವನ್ನು ಆಳಿದ್ರು. ಅದರಲ್ಲಿ ಆಳಿದ ಒಬ್ಬ ಮಹಾರಾಜನ ಹೆಸರು ಗೌತಮಿ ಪುತ್ರ ಶಾತಕರ್ಣಿ. ಅವನ ತಾಯಿ ಹೆಸರಲ್ಲಿ ಅವನ ರಾಜ್ಯಭಾರ ಮಾಡ್ತಾ ಇದ್ದ. ಈಗ ನಾನು ಅರೇನಹಳ್ಳಿ ಶಿವಶಂಕರ್ ಮಗ ಧರ್ಮೇಂದ್ರ ಕುಮಾರ್ ಅಲ್ವಾ? ಹಂಗಲ್ಲ, ಆಗ ಗೌತಮಿ ಪುತ್ರ, ಅವ್ರ ತಾಯಿ ಹೆಸರಲ್ಲಿದ್ದ ಗೌತಮಿ ಪುತ್ರ ಶಾತಕರ್ಣಿ. ಈ ರೀತಿಯಾಗಿ ಹೆಣ್ಮಕ್ಳಿಗೆ ಸಮಾನ ಗೌರವವನ್ನು ಕೊಟ್ಟಂತ ನಾಡು ರೀ ನಮ್ದು. ಯಾವಾಗ ಈ ದಾಳಿ ಶುರುವಾಯಿತು, ಬಾಲ್ಯ ವಿವಾಹ ಪದ್ಧತಿ, ಹೆಣ್ಮಕ್ಳನ್ನ ಐದು ವಯಸ್ಸಿಗೆ ಆರು ವಯಸ್ಸಿಗೆ ತೊಟ್ಟಿಲಿಗೆ ಮದುವೆ ಮಾಡಿದಾರ್ರಿ. ತೊಟ್ಲಿಗೆ, ತೊಟ್ಲಲ್ಲೇ ಮದುವೆ ಮಾಡ್ಬಿಡೋದು. ಇವಳು ಇವಳು ಇವನ್ ಗಂಡ, ಇವನು ಇವನ್ ಹೆಂಡತಿ. ಕನ್ಯೆಯರನ್ನ ಕ ಕನ್ಯೆಯರಲ್ದೇ ಇದ್ರೆ ಅವ್ರನ್ನ ಮುಟ್ಟೋದಿಲ್ಲ ಅಂತ ಅವನ ಪ್ರತೀತಿ. ಜನ ದಿನ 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 ಜನ ಭಯದಲ್ಲಿ ನರಳ್ಬಿಟ್ಟಿದ್ದಾರೆ. ಪ್ರಜಾಪ್ರಭುತ್ವ ಎಷ್ಟು ಸುಖ ನಮ್ಗೆ ಕೊಟ್ಟಿದೆ ಅಂತ ನಮ್ಗೆ ಯಾರಿಗೂ ಅಂದಾಜಿಲ್ಲ. ಪ್ರಜಾಪ್ರಭುತ್ವಕ್ಕೆ ಬರೋಕ್ ಮುಂಚೆ ನಾವೆಲ್ಲ ಮೃಗಗಳಂತೆ ಬದುಕಿದೀವಿ. ಮೃಗಗಳು ಅಂದ್ರೆ ಮೃಗಗಳಂದ್ರೆ ಏನು? ಯಾರು ಸ್ಟ್ರಾಂಗ್ ಇರ್ತಾನೋ ಅವನೇ ರಾಜ ಅಲ್ವಾ? ಅದು ಮೃಗೀಯ ಕಾಡಿನ ರೂಲ್ಸ್. ಹಂಗ್ ಬದುಕಿದೀವಿ ನಾವೆಲ್ಲ. ಯಾವನೋ ಬಂದ ದಾಳಿಕೋರ ಸ್ಟ್ರಾಂಗ್ ಆಗಿದ್ದ, ಅವನದೇ ಕಾನೂನು. ಅಯ್ಯೋ ಇವನ್ ಯಾಕಪ್ಪ ಬಂದ, ಎಲ್ಲಾರನ್ನು ಅಡಗಿಸಿಟ್ಕೊಳ್ಳಿ, ಎಲ್ಲಾರನ್ನು ಬೇಗ ಬೇಗ ಬಂದ ನೋಡಿ. ಹೆಣ್ಮಕ್ಳನ್ನ ಗಂಡು ಮಕ್ಳಿಗೆ ಪ್ರಾಶಸ್ತ್ಯ ಶುರುವಾಗಿದ್ದೆ ಒಂದ್ ಸಾವಿರ ವರ್ಷದಿಂದ. ಗಂಡು ಮಗು ಹುಟ್ಬಿಟ್ರೆ ಏನು ಇಲ್ವಲ್ಲ, ಅವನು ಎಲ್ಲಾರು ಪೊಲೆ ಅಲ್ಕೊಂಡಿರ್ಬೋದು, ಅದಕ್ಕೆ ಗಂಡು ಮಕ್ಳು ಹಿಂಗ್ ಹಾಳಾಗ್ ಹೋಗಿರ್ಬೋದು. <laughs> ಗೊತ್ತಾಯ್ತಾ ಈಗ? ಆ ಹೆಣ್ಮಕ್ಳನ್ನ ಯಾಕೆ ನಾಲ್ಕು ಗೋಡೆ ಮಧ್ಯಾಹ್ನ ಇಟ್ಬಿಟ್ರು ಒಂದು ಸಾವಿರ ವರ್ಷಗಳಿಂದ ಅಂದ್ರೆ ಇದಕ್ಕಾಗಿ, ಈ ದಾಳಿಗಳಿಂದ. ನೋಡಿ, ಆ ಈ ಧರ್ಮದ ಅನುಯಾಯಿಗಳು ದಕ್ಕನನ್ನು ದಾಟಿರೋ ದಕ್ಷಿಣವನ್ನು ಅದೇ ರೀತಿಯ ಭಯ ಕಾಡುತ್ತಿತ್ತು. ಕೃಷ್ಣಾ ನದಿಯ ದಕ್ಷಿಣಕ್ಕಿದ್ದ ಎಲ್ಲ ಪ್ರದೇಶಗಳು ಹಿಂದೂ ಆಳ್ವಿಕೆಯಲ್ಲಿತ್ತಾದರೂ ಉತ್ತರದಿಂದ ಶೀಘ್ರಗತಿಯಲ್ಲಿ ಮುನ್ನುಗ್ಗುತ್ತಿದ್ದ ಭಯಂಕರ ದಾಳಿಗಳಿಂದಾಗಿ, ಪೋಸ್ಟ್ ಕೃಷ್ಣ, ಕೃಷ್ಣಾ ನದಿಯಿಂದ ಬಾರ್ಡರ್ ಆಗ್ತಾನೆ ರಾಬರ್ಟ್ ಸಿವೆಲ್. ಕೃಷ್ಣಾ ನದಿಯಿಂದ ಮೇಲಕ್ಕೆ ಎಲ್ಲಾರು ಅವರೇ ತುಂಬ್ಕೊಂಡ್ಬಿಟ್ಟಿದ್ರು. ಕೃಷ್ಣಾ ನದಿಯಿಂದ ಈಚೆಗೆ ಎಲ್ಲ ಹಿಂದೂ ರಾಜ್ಯರ ಆಡಳಿತದಲ್ಲಿದ್ದಾಗ್ಯೂ ಮುನ್ನುಗ್ಗುತ್ತಿದ್ದ ಶೀಘ್ರಗತಿಯಲ್ಲಿ ಮುನ್ನುಗ್ಗುತ್ತಿದ್ದ ಭಯಂಕರ ದಾಳಿಗಳಿಂದಾಗಿ ಹಳೆಯ ರಾಜವಂಶಗಳ ಅಧಿಪತ್ಯದ ಬೇರುಗಳು ಅಲ್ಲಾಡಿದವು. ನೋಡಿ ಎಷ್ಟು ಚೆನ್ನಾಗಿ ಬರೀತಾರೆ. ಹಳೆಯ ರಾಜವಂಶಗಳು, ಹಳೆಯ ರಾಜವಂಶ ಯಾರು? ದ್ವಾರ ಸಮುದ್ರದ ಹೊಯ್ಸಳರು, ವರಂಗಲಿನ ಕಾಕತೀಯರು, ದೇವಗಿರಿಯ ಸೇವುಣರು, ಕಂಚಿಯ ಪಲ್ಲವರು, ಇವರೆಲ್ಲ ಹಳೆ ರಾಜರಲ್ವೇ? ಸಾವಿರ ಸಾವಿರ ವರ್ಷದಿಂದ ಆಳ್ಕೊಂಡೇ ಬಂದಿರೋರು. ಚೋಳರಂದು ಒಂದ್ ಸಾವಿರ ವರ್ಷದಿಂದ ಇದಾರಪ್ಪ. ಅಂಥವ್ರು ಬುಡಾನೆ ಅಳ್ಳಾರು ಅಳ್ಳಾಡ್ಬಿಡ್ತಾರೆ. ಆ ಮಧುರೈ ಪಾಂಡ್ಯರು, ನಮ್ಮ ಕಂಚಿಯ ಪಲ್ಲವರು, ಚೋಳರು, ದ್ವಾರ ಸಮುದ್ರದ ಹೊಯ್ಸಳರು, ವಾರಂಗಲ್ಲಿನ ಕಾಕತೀಯರು, ದೇವ ದೇವಗಿರಿಯ ಸೇವುಣರು, ಇವರೆಲ್ಲ ಪುರಾಣ ಜಮಾನದಿಂದ ಇದ್ದವರು. ಅವ್ರು ಬೇರೆ ಅಲ್ಲಾಡ್ಬಿಡ್ತು ಈ ದಾಳಿಗಳಿಗೆ.
ದಾಳಿ ಅಂದ್ರೆ ಇನ್ನೆಂಥ ದಾಳಿ ಅದು, ಹೆಂಗೆ ಬರ್ಬರವಾಗಿ ಕೊಳ್ಳೆ ಅಂತ ಈಗ ಹೇಳಿದ್ನಲ್ಲ, ಹರಿಪಾಲ ದೇವನನ್ನ ಸಜೀವವಾಗಿ ಚರ್ಮ ಸುಲ್ದು ಕೊಂದ್ರಲ್ರಿ. ಹ ಭಯ ಬೀಳ್ದೆ ಇನ್ನೇನಾಗ್ತಾರೆ, ಆಯ್ತಾ? ಹಾಗಾಗಿ ಸಾವಿರದ ಮುನ್ನೂರ ಇಪ್ಪತ್ತೈದರಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ನ ದಿಲ್ಲಿಯ ಸಿಂಹಾಸನಾರೋಹಣದೊಂದಿಗೆ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿತು. Muhammad bin Tughlaq thirteen twenty five ನಲ್ಲಿ tughlaqdynasty ಬರ್ತಾನಲ್ಲ, ಆಗ ಇನ್ನೂ ಕೆಟ್ಟೋಯ್ತು. ಗಿಯಾಸುದ್ದೀನ್ ತುಘಲಕ್, ಮೊಹಮ್ಮದ್ ಬಿನ್ ತುಘಲಕ್, ಇನ್ನೊಬ್ಬ ಇದ್ದಾನೆ, ಮೂರು ಜನ ತುಘಲಕ್ಗಳೇ ಆಳಿದ್ದು. ಆದ್ರೆ ಯಾಕಾರು ಆಳಿದ್ರು ಇವರು ಅಂತ ಮಾಡ್ಬಿಟ್ರು ನಮ್ಮನ್ನ, ಆಯ್ತಾ? ಅವನ ಅಸಾಮಾನ್ಯ ನಡವಳಿಕೆಯ ಬಗೆಗಿನ ಆಶ್ಚರ್ಯಕರದ ಕಥೆಗಳು ಎಲ್ಲ ನಿವಾಸಿಗಳಲ್ಲಿ ಹರಡಿದವು. ಅವನ ಅಸಹಿಷ್ಣುತೆ, ಮಹತ್ವಾಕಾಂಕ್ಷೆ ಮತ್ತು ಕ್ರೌರ್ಯಗಳಿಗೆ ಸೀಮೆಯೇ ಇರಲಿಲ್ಲ. ಅಸಹಿಷ್ಣುತೆ, ಬೇರೆಯವ್ರನ್ನ ಸಹಿಸ್ತಾ ಇರ್ಲಿಲ್ವಾ, ಆಯ್ತಾ? ಆಮೇಲೆ ಮಹತ್ವಾಕಾಂಕ್ಷೆ, ಇಡೀ ಭಾರತವನ್ನೆಲ್ಲ ಆಳ್ಬೇಕು ಅನ್ನೋದು, ಮತ್ತು ಕ್ರೌರ್ಯ ಕೊನೆಯೇ ಇರ್ಲಿಲ್ವಂತೆ. ಆ ಎರಡು ಕತೆ ಇವನು ಇಲ್ಲಿ ಬರ್ದಿದ್ದಾನೆ. ಈ ಎರಡು ಕತೆ ಹೇಳಿ ನಾನು ಮುಂದಕ್ಕೆ ಹೋಗ್ತೀನಿ. ಅಂದ್ರೆ ಇವನ್ ಎಂಥ ಆ ತಲೆ ತಿರುಕ ಅಂದ್ರೆ ಅವನ್ ಎಂಥ, ಅವನನ್ನ ನಾವು ಅವನೇನ್ ಹೇಳ್ತಾರೆ, ಅವನು ವಿಚಿತ್ರ ನಡವಳಿಕೆ ಅವನು ಈ ಮೊಹಮ್ಮದ್ ಬಿನ್ ತುಘಲಕ್ ಅನ್ಬೇಕಾದ್ರೆ, ಒಂದಿನ ಅವನು ಮನೇಲಿ ಅರಮನೆಯಲ್ಲಿ ಬಟ್ಟೆ ಹಾಕೋತಿರ್ತಾನಂತೆ. ಬಟ್ಟೆ ಕಿಟಕಿ ಎಲ್ಲ ಮುಚ್ಕೊಂಡು ಬಟ್ಟೆ ಬದಲಿಸ್ತಾ ಇದ್ದಾಗ ಆ ಕಿಟಕಿ, ಮರದ ಕಿಟಕಿ ಅಫ್ಕೋರ್ಸ್, ಆವಾಗ ಆ ಮರದ ಕಿಟಕಿಯ ಒಂದು ಸಂದಿನಿಂದ ಒಂದು ಸೂರ್ಯ ಕಿರಣ ಬಂದು ಇವನ್ ಮೇಲೆ ಬೀಳುತ್ತಾನೆ. ಇವನ್ ಹೇಳ್ತಾನಂತೆ, ಯಾರೋ ಇದು, ಯಾರೋ ಇವನು ನನ್ನ ಮೇಲೆ ಬೆಳಕು ಬಿಡ್ತೀರ ಅವನು ಅಂತ ಕೇಳ್ತಾನಂತೆ. ಅವ್ನ ಸೇನಾಧಿಪತಿ ಇವನೇ ಅವನಪ್ಪ ಹಿಂಗ್ ಕೇಳ್ತಾ ಇದ್ದೇನೆ ಅನ್ಕೊಂಡು, ಸ್ವಾಮಿ ಅವ್ನು ಸೂರ್ಯ ಮಹಾರಾಜ ದೇವರು, ಅವನಿಂದನೇ ನಮ್ಗೆ ಇದೆಲ್ಲ ಬರ್ತಾ ಇರೋದು, ನಾವು ಬದುಕಿರೋದು, ನಮ್ಗೆ ಅನ್ನ ಸಿಗ್ತಾರೆ, ಅವೆಲ್ಲ ನನಗೆ ಗೊತ್ತಿಲ್ಲ. ನಾನು ಪರ್ಸನಲ್ ಆಗಿ ಬಟ್ಟೆ ಬದಲಿಸ್ತಿದ್ದಾಗ ಅವ್ನು ನನ್ನ ನೋಡಕ್ ಬಂದ, ಅವನನ್ನ ಕೊಲೆ ಮಾಡೋಣ ನಡೀರಿ, ಅವನ ಮೇಲೆ ಯುದ್ಧ ಮಾಡೋಣ. ಸ್ವಾಮಿ ಹೆಂಗಪ್ಪ ಸಾಧ್ಯ, ಅವನ ಮೇಲೆ ಯುದ್ಧ ಮಾಡೋಕ್ಕಾಗಲ್ಲಪ್ಪ, ಅವನಿರೋ ತುಂಬಾ ದೂರ ಸ್ವರ್ಗ, ಅವೆಲ್ಲ ನನಗೆ ಗೊತ್ತಿಲ್ಲ, ನಡೀರಿ ಅಂತ ಸೈನ್ಯ ಹೊರಡಿಸ್ತಾನಂತೆ. ಇನ್ನೇನ್ ಮಾಡ್ತೀಯ, ರಾಜ ಹೇಳ್ದಲ್ಲ ಸೈನ್ಯ ತಕೊಂಡು ಹೋಗ್ತಾನಂತೆ. ದಾರ್ ದಾರಿಲಿ ಇರೋ ಬರೋ ಹಳ್ಳಿಯವ್ರನ್ನೆಲ್ಲ ಸೇರ್ಸ್ಕೊತಾರಂತೆ, ಬನ್ನಿ ಬನ್ನಿ ಅಂತ. ಇವನ್ ಕ್ರೌರ್ಯಕ್ಕೆ ಹೆದರಿ ಎಲ್ಲ ಬಂದು ಸೈನಿಕ ಸೇರ್ಕೋತಾರೆ. ಯಾರ ವಿರುದ್ಧ ಯುದ್ಧ ಅಂದ್ರೆ ಸೂರ್ಯನ ವಿರುದ್ಧ ಯುದ್ಧ. ಅಯ್ಯೋ ಕಥೆ ಎಲ್ಲಿಗಪ್ಪ ಬಂತು ಅಂದ್ಬಿಟ್ಟು ಏನ್ ನಡೀತಾ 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 ಲಕ್ಷಾಂತರ ಜನ ಸೇರ್ಬಿಡ್ತಾರಲ್ಲ, ಧೂಳು ಎದ್ಬಿಡ್ತದೆ. ಆ ದಾರಿಯಿಂದ ಮಣ್ಣಿನ ರಸ್ತೆಗಳು ಎಲ್ಲ ಧೂಳು ಎದ್ಬಿಟ್ಟು ಆಕಾಶವೆಲ್ಲ ಧೂಳು ಮಯ ಆಗ್ಬಿಟ್ಟು ಸೂರ್ಯ ಕಾಣಲ್ವಂತೆ ಸಂಜೆ ಹೊತ್ತಿಗೆ. ಇವನ್ ಕೇಳ್ತಾನಂತೆ, ಎಲ್ಲಿ ಸೇನಾಧಿಪತಿ, ಎಲ್ಲಿ ಕಾಣ್ತಾ ಇಲ್ಲ? ಸ್ವಾಮಿ ನಮ್ಮ ಸೈನ್ಯವನ್ನ ನಿಮ್ಮನ್ನ ನೋಡಿ ಅವನು ಹೆದರಿ ಓಡಿ ಹೋದ ಅನ್ಬಿಡ್ತಾನಂತೆ ಇವನು. ಸೂರ್ಯನೇ ಹೆದರಿ ಓಡಿ ಹೋದ. ಆ ನೋಡಿದ್ರ, ಸೂರ್ಯ ನನಗೆ ಹೆದರಿ ಓಡಿ ಹೋದ, ನಾನು ಸೂರ್ಯನ ಮೇಲೆ ಯುದ್ಧವನ್ನ ಗೆದ್ದಿದ್ದೇನೆ, ನಡೀರಿ ವಾಪಸ್ಸು ನಂತೆ. ಅಬ್ಬಾ ಸದ್ಯ ಸ್ವಾಮಿ ಬದುಕದ್ವಲ್ಲ ಬಡಜೀವೇ ಅಂದ್ಬಿಟ್ಟು ಎಲ್ಲ ವಾಪಸ್ ಅರಮನೆಗೆ ಬರ್ತಾರಂತೆ. ಹ ನೋಡ್ರಿ, ಇದು ಇದು ಇವನು ಒಂದು ಕತೆ. ಇನ್ನೊಂದು ಇವನು ತುಂಬಾ ಇವರು ವಿಶದವಾಗಿ ಬರ್ದಿದ್ದಾರೆ, ಅಂದ್ರೆ ಇವ್ರು ಸಿಂಪಲ್ ಆಗಿ ನಾನು ನಿಮ್ಗೆ ಇದನ್ನ ಕತೆ ಮೂಲಕ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇನ್ನೊಂದು ಕತೆ ಏನಾಗೋಯ್ತಂತ, ಇವನಿಗೆ ಯಾರೋ ಸಮುದ್ರದೊಳಗಡೆ ಒಂದು ಮಹಾನಗರವಿದೆ ಅಂತ ಹೇಳ್ಬಿಡ್ತಾರಂತೆ. ಬಹುಶಃ ಇದು ನನ್ನ ಕಲ್ಪನೆಯಲ್ಲಿ ಏನಿರ್ಬೋದು, ಈ ದ್ವಾರಕೆ ಮುಳುಗಿರುವಂತ ದ್ವಾರಕೆ ಇದೆ ಅಂತ ಇವನು ಹೇಳಿಬಿಟ್ರೆ ಏನೋ ಒಂದು ಕಥೆನ. ಇಲ್ಲಿ ಅವನು ದ್ವಾರಕೆ ಅಂತ ಬರ್ದಿಲ್ಲ ರಾಬರ್ಟ್ ಸಿವೆಲ್. ಸಮುದ್ರದೊಳಗಡೆ ಮಹಾನಗರವಿದೆ, ಅಪಾರವಾದಂತ ಐಶ್ವರ್ಯ ಆ ನಗರದಲ್ಲಿ ಮುಳುಗಿದೆ ಅಂದ್ಬಿಡ್ತಾನೆ.
ಎಲ್ಲಿದೆ? ದೂರ ಸಮುದ್ರದ ಮಧ್ಯದಲ್ಲಿದೆ ಸ್ವಾಮಿ, ಅದನ್ನ ನಾನೀಗ ನೋಡ್ಬೇಕು ಅಂತ ಕೂತ್ಬಿಡ್ಕೊಂಡು ನೋಡ್ಬೇಕು. ಸರಿ, ಇವನ ಹತ್ರ ಹೋಗಿ ಹಡಗೆ ಇರ್ಲಿಲ್ಲ, ಚಿಕ್ಕ ಪುಟ್ಟ ದೋಣಿ ಇತ್ತು ಇವನ ಹತ್ರ. ಇವನು ಹೋಗ್ಬೋದಿತ್ತು ಅಂದ್ರೆ ಇದೆಲ್ಲ ಸೈನ್ಯ ಗಿನ್ಯ ಹತ್ಕೊಂಡು ಅದ್ರ ಮೇಲೆ ಯುದ್ಧ ಮಾಡಕ್ ಹೋಗೋಣ. ಎಲ್ಲಪ್ಪ ಹೋಗೋದ್ ಸ್ವಾಮಿ, ಏನಪ್ಪ ಮಾಡೋದಿ ಕತೆ? ಸರಿ, ಏನಪ್ಪ ಆಗಲ್ಲ ಸ್ವಾಮಿ, ನಮ್ಮ ಹತ್ರ ಇಲ್ಲ ಅಷ್ಟು ಹಡಗುಗಳು, ಸೈನ್ಯವನ್ನ ತಕೊಂಡು ಸಮುದ್ರದ ಮೇಲೆ ಯುದ್ಧ ಮಾಡಕ್ ಹೋಗೋಷ್ಟು ನಮ್ಮ ಹತ್ರ ಹಡಗುಗಳಿಲ್ಲ. ಒಂದ್ ಕೆಲಸ ಮಾಡೋಣ, ಎಲ್ಲ ಗಾಡಿಗಳಲ್ಲಿ ಕಲ್ಲನ್ನ ತರಿಸಿ ಕಲ್ಲು ತುಂಬಿಸ್ಬಿಟ್ಟು ಸಮುದ್ರನೇ ಮುಚ್ಚಾಕ್ಬಿಡೋಣ ಅಂತ. ಅಯ್ಯೋ ಕರ್ಮವೇ ಅನ್ಕೊಂಡು ಆ ಸೇನಾಧಿಪತಿಗೆ ತಲೆ ಕೆಟ್ಟೋಗಿ ನೂರಾರು ಸಾವಿರಾರು ಗಾಡಿಗಳಲ್ಲಿ ಕಲ್ಲನ್ನ ತರಿಸ್ತಾರಂತೆ. ಕಲ್ ತುಂಬಿಸಿ ಕಲ್ ತುಂಬಿಸಿ ತಿಂಗಳಾದ್ರೂ ಮುಟ್ತಿಲ್ಲಲ್ವಂತೆ, ಅದೇನ್ ಮುಗಿಯುತ್ತೆ? ಸಮುದ್ರ ಕಲ್ ತುಂಬಿಸೋರು ಮುಗಿಯುತ್ತೆ? ಆಗ ಒಂದ್ ತಿಂಗಳಾದ್ಮೇಲೆ ಈ ಸೇನಾಧಿಪತಿ ಏನಾರು ಒಂದ್ ಕತೆ ಮಾಡ್ಬೇಕಲ್ಲ ಅನ್ಬಿಟ್ಟು ತಾನು ಎಲ್ಲೆಲ್ಲೋ ದುಡ್ಡು ಕಲೆಕ್ಟ್ ಮಾಡಿ ಎರಡು ದೋಣಿ ತುಂಬಾ ಚಿನ್ನದ ಆಭರಣ ಅದು ಇದು ಎಲ್ಲ ತುಂಬಿಸ್ಬಿಟ್ಟು ಇನ್ನೊಂದ್ ಕಡೆಯಿಂದ ಅವು ಬಂದಂಗೆ ಮಾಡ್ತಾನಂತೆ. ಅದರಲ್ಲಿ ಬೇರೆ ಯಾವುದೋ ಭಾಷೆನಲ್ಲಿ, ಅಂದ್ರೆ ಇವನಿಗೆ ಗೊತ್ತಿಲ್ಲದಿರೋ, ತುಗ್ಲಕ್ ಗೊತ್ತಿಲ್ಲದಿರೋ ಬೇರೆ ಭಾಷೆನಲ್ಲಿ ಒಂದು ಪತ್ರ, ನಾವು ಯುದ್ಧವನ್ನ ಸೋತಿದ್ದೇವೆ, ನಿಮ್ಗೆ ಕಪ್ಪ ಕಾಣಿಕೆಯಾಗಿ ಕೊಡ್ತಿದ್ದೇವೆ ಅಂತ ಸಮುದ್ರದ ಒಳಗಡೆ ಇರೋ ರಾಜ ಬರ್ಕೊಟ್ಟಂಗೆ ಆ ಲೆಟರ್ನ ಅದ್ರೊಳಗಡೆ ಇಡಿಸ್ಬಿಟ್ಟು ಕಳಿಸ್ಬಿಡ್ತಾನಂತ ಆ ಕಡೆಯಿಂದ ಎರಡನ್ನ. ಅವ್ರೆರಡು ಬರ್ತಾ ಇದ್ದಾಗ ಇವನ್ ತುಗ್ಲಕ್ ಇದ್ದವನು ಯಾವ್ದು ಬರ್ತಾ ಇದೆ ಬರ್ತಾ ಇದೆ ಹಿಡೀರಿ ಅಂತ ದೋಣಿ ಹಿಡ್ಕೊಂಡು ನೋಡಿದ್ರೆ ಇದು ಯಾವ್ದೋ ಲೆಟರ್ಸ್ ಎಲ್ಲ ಇವನ್ಗೆ ಗೊತ್ತಲ್ಲ, ಇವನ್ದೇ ತಾನೇ ಇವೆಲ್ಲ ಫಿಟ್ಟಿಂಗು ಎಲ್ಲ ಓದ್ಬಿಟ್ಟು, ಮಹಾಸ್ವಾಮಿ ನೋಡಿ, ನಿಮ್ಗೆ ಹೆದರ್ಕೊಂಡು ಸಮುದ್ರದ ಒಳಗಡೆ ಇರುವಂತ ರಾಜ ನಿಮ್ಗೆ ಸೋತು ಈ ಕಪ್ಪ ಕಾಣಿಕೆಯಾಗಿ ಎರಡು ನಾ ದೋಣಿಯ ತುಂಬಾ ನಿಮಗೆ ಚಿನ್ನಾಭರಣವನ್ನ ಕೊಟ್ಟುಬಿಟ್ಟಿದ್ದಾನೆ. ಆಹಾ, ನಾನು ಸಮುದ್ರವನ್ನು ಗೆದ್ದೇನೆ, ನಡೀರಿ ಹಾಗಾದ್ರೆ ವಾಪಸ್ಸು ಅಂತ. ಇಂಥ ರಾಜ ಕಂತ ಇವನು. ಇವನ್ ಏನ್ ಬರಿತಾನ ಗೊತ್ತಾ? ಇಂಥದೊಂದು ಇನ್ನೂರು ಕತೆಗಳು ನನ್ನ ಬಳಿ ಇವೆ ಅಂತ ಇವನ್ ಬರಿತಾನೆ ರಾಬರ್ಟ್ ಸಿವೆಲ್ ಹತ್ರ. ನನ್ಗೆ ಇವ್ನು ಸಿಕ್ಬಿಟ್ಟಿದ್ರೆ ಇವನ್ ಜೊತೆ ಕೂತ್ಕೊಂಡು ಎಲ್ಲ ಕತೆಯನ್ನು ನಾನು ನಿಮ್ಗೆ ಹೇಳ್ಬಿಡ್ತಾ ಇದ್ದೆ ರೀ. ಆ ಸಿಕ್ಲಿಲ್ಲ ಅವನು, ಹೊಂಟಾಬಿಟ್ಟ ಈ ರಾಬರ್ಟ್ ಸಿವೆಲ್. ಅಂದ್ರೆ ಅವ್ನು ಏನೇನೆಲ್ಲ ಮಾಡ್ದ ಅಂತ, ತುಗ್ಲಕ್ ಏನೇನೆಲ್ಲ ಮಾಡ್ದ. ಬಟ್ ನಮ್ಗೆ ಈ ತುಗ್ಲಕ್ ಬೇಕಾಗಿಲ್ಲ, ನಮಗ್ ಬೇಕಾಗಿರೋದು ವಿಜಯನಗರ ಕತೆ. ನಾನು ಯಾಕೆ ಹೇಳ್ದೆ ಅಂದ್ರೆ ಎಂತೆಂತ ಎಂತೆಂಥೋರ್ ಬಂದು ನಮ್ನೆಲ್ಲ ಹೆಂಗೆಂಗೆಲ್ಲ ಹಿಂಸೆ ಕೊಟ್ರು, ಆದ್ರೂ ನಾವು ಈ ದೇಶ ಹೇಗೆ ನಿಂತಿದೆ ಇಲ್ಲಿವರೆಗೂ ಅನ್ನೋದೇ ಒಂದು ವಿಸ್ಮಯ ಅಲ್ವೇ. ಇವ್ರನ್ನೆಲ್ಲ ತಡೆದಂಥವ್ರು ಈ ವಿಜಯನಗರದ ಅರಸರು, ಅನೆಗೊಂದಿ ಅರಸರು. ಅನೆಗೊಂದಿಯ ಹಿಂದೆ ಗಂಡುಗಲಿ ಕುಮಾರರಾಮ, ಕಂಪಿಲರಾಯ, ಮುಮ್ಮಡಿ ಸಿಂಗನಾಯಕ, ಅವ್ರನ್ನೆಲ್ಲ ನೆನಿಬೇಕು ನಾವು. ನಾಳೆ ಹೇಳ್ತೀನಿ ಆ ಕತೆ.